ಎಲ್ಲರಿಗೂ ಶರಣು. ಇವತ್ತು ನಾವು KR ಪೇಟೆಯಲ್ಲಿ ಇದ್ದೀವಿ. ಒಂದು ವಾರದ ಹಿಂದೆ ಜೈಕುಮಾರ್ ಎನ್ನುವ ಅಮಾಯಕ ದಲಿತ ಹುಡುಗನ್ನ ಅನಿಲ್ ಕುಮಾರ್ ಎನ್ನುವ ಒಬ್ಬ ರೌಡಿ ಶೀಟರ್ ಕೊಲೆ ಮಾಡಿದ್ದಾನೆ. ಆದರೆ ಪೊಲೀಸರ ನಿರ್ಲಕ್ಷ್ಯದಿಂದ ಮತ್ತೆ ಇಲ್ಲಿ ದಿಕ್ಕು ತಪ್ಪಿಸಿರೋರಿಂದ ಅದು ಕೊಲೆ ಅಂತ ದಾಖಲಾಗದೆ ಆತ್ಮಹತ್ಯೆ ಅಂತ ದಾಖಲಾಗಿದೆ. ಇದು ಬದಲಾಗಬೇಕು. ಮತ್ತೆ ಈ ಯಾರು ಈ ಕೊಲೆಗಡಕ ಇದ್ದಾನೆ, ಈತನ್ನ ಎನ್ಕೌಂಟರ್ ಮಾಡಿ ಬಿಸಾಕಬೇಕು. ಆ ರೀತಿಯ ಕಠಿಣವಾದ ಶಿಕ್ಷಣ ಕೊಟ್ಟಿಲ್ಲ ಅಂತಂದರೆ ಇವರು ಈ ರೀತಿಯ ದರ್ಪಗಳನ್ನ ಮುಂದುವರಿಸ್ತಾ ಇರ್ತಾರೆ.
ಏ, ನನ್ನ ಜೊತೆಲೆ ಬಾ ಮಗಳೇ, ಬಾ ಬಾ ನನ್ನ. ಹಾಂ.
ಇಡೀ ರಾಜ್ಯದಲ್ಲಿ ದಲಿತರ ಮೇಲೆ ನಿರಂತರ ದೌರ್ಜನ್ಯ, ಹಲ್ಲೆ, ದಬ್ಬಾಳಿಕೆಗಳು ನಡೀತಾ ಇದ್ರು ಕೂಡ ದಲಿತರ ಹೆಸರೇಳಿ ಬಂದಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತಿನವರೆಗೂ ಕೂಡ ಒಬ್ಬ ಅಮಾಯಕ ಯುವಕನನ್ನ ಸಜೀವ ದಹನ ಮಾಡಿದ್ರು ಕೂಡ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಬರ್ದೇ ಇರತಕ್ಕಂಥದ್ದು ದುರಂತ. ಗೃಹ ಸಚಿವರು ಒಬ್ಬ ದಲಿತರು. ಇದುವರೆಗೂ ಕೂಡ ಪೊಲೀಸ್ನವರು 24 ಗಂಟೆನಲ್ಲಿ ಬೇರೆ ಬೇರೆ ವಿಚಾರಗಳ ಪ್ರಕರಣಗಳನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇದನ್ನು ರಾಜಕೀಯವಾಗಿ ಬೆಳೆಸ್ಕೊಂಡು ಇದುವರೆಗೂ ಕೂಡ ಈ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ಸ್ವರೂಪ ತೆಗೆದುಕೊಂಡಾಗ ಮಾತ್ರ ಅವನ್ನ ಬಂಧಿಸಿದ್ದಾರೆ. ಆದ್ರೆ ಯಾಕೆ ಇದುವರೆಗೂ ಬಂಧಿಸಲಿಲ್ಲ ಪೊಲೀಸ್ ಇಲಾಖೆ? ಕೂಡಲೇ ಜಯಕುಮಾರ್ ಅವರ ಸಜೀವ ದಹನಕ್ಕೆ ಮೊದಲ ಕಾರಣ ಪೊಲೀಸ್ ಇಲಾಖೆ. ಜಯಕುಮಾರ್ ಸ್ಟೇಷನ್ಗೆ ಹೋದಾಗಲೇ ಎಚ್ಚೆತ್ಕೊಂಡು ಕ್ರಮ ತೆಗೆದುಕೊಂಡಿದ್ರೆ, ಒಬ್ಬ ಪೋಕ್ಸೋ ಪ್ರಕರಣದ ಆರೋಪಿ ರೌಡಿಯ ಮೇಲೆ ಕ್ರಮ ತೆಗೆದುಕೊಂಡಿದ್ರೆ ಇವತ್ತು ಜಯಕುಮಾರ್ ಅವರು ಉಳ್ಕೊತಾ ಇದ್ರು. ಪೊಲೀಸ್ ಇಲಾಖೆ ವೈಫಲ್ಯದಿಂದ ಇವತ್ತು ಜಯಕುಮಾರ್ ಅವರು ಸಜೀವವಾಗಿ ದಹನ ಆಗಿದ್ದಾರೆ.
ಫಾಸ್ಟಾಗಿ.
ನೀತಿಗೆಟ್ಟ, ಲಜ್ಜೆಗೆಟ್ಟ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದಲಿತರಿಗೆ ಆಸೆ ಆಮಿಷಗಳನ್ನ ಒಡ್ಡಿ ಮತವನ್ನು ಪಡೆದು ಈ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ, ಕೇಂದ್ರದಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳ ಮಂತ್ರಿಗಳೇ, ನಿಮಗೆ ನಮ್ಮ ಧಿಕ್ಕಾರ. ಯಾಕೆಂದ್ರೆ ದಲಿತರ ಹಣವನ್ನು ನುಂಗ್ತೀರಿ, ದಲಿತರ ತೆರಿಗೆಯನ್ನು ನೀವು ನುಂಗ್ತೀರಿ. ದರಖಾಸ್ತು ಕಮಿಟಿ ಮಂಜೂರು ಮಾಡ್ಬೇಕಂದ್ರೆ ನೀವು ರಾಜಕಾರಣ ಮಾಡ್ತೀರಿ. ಇವತ್ತು ಅವನು ಭೂಮಿನಲ್ಲಿ ಬೆಳೆ ಬೆಳ್ಕೊಂಡಿದ್ದು, ಅವ್ನು ತೊಂದರೆ ಆದಾಗ ಬಂದು ಪೊಲೀಸ್ ಠಾಣೆಗೆ ದೂರು ಹಿಡಿದ್ರು ಕೂಡ ನೀವು ಅವನ ಕೊಲ್ತೀರಿ ಅಂತ ಅಂತಂದ್ರೆ ನೀವೆಂತ ನೀತಿಗೆಟ್ಟ ರಾಜಕಾರಣಿ, ನಿಮ್ಗೆಲ್ಲರೂ ಕೂಡ ನಮ್ಮ ಧಿಕ್ಕಾರವಿರಲಿ.